ಪ್ರಭಾ
ಹೌದು
ನಿರ್ವಿಘ್ನಮ ಕುರುಮೇ ದೇವ ಸರ್ವ ಕಾರ್ಯೇಸು ಸರ್ವದ ಸರ್ವ ಕಾರ್ಯೇಸು ಸರ್ವದ ಎನ್ನುತ್ತಾ
ಎನ್ನುತ್ತಾ
ಪ್ರಥಮದಲ್ಲಿ ಬಂದು ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ನಾಯಕನಾಗಿರ್ತಕ್ಕಂಥ
ಹೌದು ಯಾರಿಪ್ಪ ಅವರು?
ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಉದ್ಬೀಜ ಇಪ್ಪತ್ತೊಂದು ಲಕ್ಷ, ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳಿಗೆ ಅನ್ನವನ್ನು ಹಾಕಿ ಪಾಲನೆ ಪೋಷಣೆ ಮಾಡಿರ್ತಕ್ಕಂಥ ಪಂಚಮುಖದ ಪರಮೇಶ್ವರ ಮತ್ತು ಪಾರ್ವತಿ ದೇವಿಯ ಪಾದಕ್ಕೂ ಕೂಡ ಅನಂತ ಕೋಟಿ ಪ್ರಣಾಮಗಳನ್ನು ಹೇಳುತ್ತಾ
ಹೌದು ಹೌದು ಯಾರಿಪ್ಪ? ಹೇಳುತ್ತಾ ಹೇಳುತ್ತಾ
ಯಾವ ಜಗಕ್ಕೆ ಜಗದ್ಗುರುವನಿಸಿಕೊಂಡಿರ್ತಕ್ಕಂಥ ಕೊಲ್ಲಿಯ ಪಾಕಿ ಸೋಮೇಶ್ವರ ಲಿಂಗದಲ್ಲಿ ಉದ್ಭವಿಸಿ ಬಂದು
ಯಾರಿಪ್ಪ ಅವರು? ಹುಟ್ಟಿ ಬಂದು
ಯಾವ ನಮ್ಮ ಹಾಲಮತಕ್ಕೆ ಮೂಲ ಗುರುವನಿಸಿಕೊಂಡಿರ್ತಕ್ಕಂಥ ಯಾವ ನನ್ನಪ್ಪ ಜಗದ್ಗುರು ರೇವಣ ಸಿದ್ದೇಶ್ವರನ ಪಾದಕ್ಕೂ ಕೂಡ ಅನಂತ ಕೋಟಿ ಪ್ರಣಾಮಗಳನ್ನು ಹೇಳುತ್ತಾ
ಯಾರಿಪ್ಪ? ಹೌದೌದು ಹೇಳುತ್ತಾ
ಯಾವ ತಮ್ಮ ರೇವಣ ಸಿದ್ಧನ ಒಂದು ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ ತಂದೆ ಬರಮದೇವರ ತಾಯಿ ಸೂರಮದೇವಿ ಪುಣ್ಯ ಉದರದಲ್ಲಿ ಜನಿಸಿ ಬಂದು
ಯಾರಿಪ್ಪ? ಹುಟ್ಟಿ ಬಂದು
ಹುಕ್ಕೇರಿ ತಾಲೂಕ ಗೋಡಾಗೆರೆ ಗುಡ್ಡದೊಳಗ ಹಗಲು ಹನ್ನೆರಡು ವರ್ಷ, ಇರುಳು ಹನ್ನೆರಡು ವರ್ಷ, ಇಪ್ಪತ್ನಾಲ್ಕು ವರ್ಷ ತಪಸ್ಸರನ್ನ ಗೈದು ಸಾಕ್ಷಾತ್ ಭಗವಂತನೇ ಧರಣಿಗಳಿಸಿಕೊಂಡು ಸವಿಲಾರದಂತ ಶಿಷ್ಯನನ್ನು ಪಡೆದುಕೊಂಡಿರ್ತಕ್ಕಂಥ
ಹೌದು ಭರಣಿಗೊಳಿಸಿ ಯಾರಿಪ್ಪ ಅವರು?
ಯಾವ ಸುವರ್ಣ ಕರ್ನಾಟಕ ರಾಜ್ಯದ ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ಸುಕ್ಷೇತ್ರ ಶಿರಾಡೋಣ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ಯಾವ ನನ್ನಪ್ಪ ಶಿವಸಿದ್ಧ ಬೀರ್ಲಿಂಗೇಶ್ವರನ ಪಾದಕ್ಕೂ ಕೂಡ ಅನಂತ ಕೋಟಿ ಪ್ರಣಾಮಗಳನ್ನು ಹೇಳುತ್ತಾ
ಹೌದು ಯಾರಿಪ್ಪ ಅವರು? ಹೇಳುತ್ತಾ ಹೇಳುತ್ತಾ
ಯಾವ ತಮ್ಮ ರೇವಣ ಸಿದ್ಧನ ಒಂದು ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ
ಯಾರಿಪ್ಪ ಅವರು?
ತಂದೆ ತುಕಾಪ್ರಾಯ ತಾಯಿ ಅಮೃತಬಾಯಿ ಪುಣ್ಯ ಉದರದಲ್ಲಿ ಜನಿಸಿ ಬಂದು
ಹುಟ್ಟಿ ಬಂದು
ಬಾರಾಮತಿಗೆ ಬಂಟನಾಗಿ ಹುಲಜಂತಿಗೆ ಹುಲಿಯಾಗಿ ಗುರುವಿನ ಕೈ ಒಳಗ ಸಾಣಿಯ ಬೇರಾಗಿ ಸೌದ ಶ್ರೀಗಂಧದ ಕೊಡ್ಡಾಗಿ ನೌದ ಹೊರತಿನಿಂದ ಗುಡ್ಡಕ್ಕೆ ಹೋಗಿ ಹುಲಿ ಹಾಲು ತಂದ ಗುರುವಿಗೆ ಉಣಿಸಿರ್ತಕ್ಕಂಥ ಯಾವ ಸೊಲ್ಲಾಪುರ ಜಿಲ್ಲೆಯ ಮಂಗಳವೇಡ ತಾಲೂಕಿನ ಕ್ಷೇತ್ರ ಬಬ್ಬೂಲಿ ಬನ ಹುಲಜಂತಿ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ಯಾವ ನನ್ನಪ್ಪ ಮೈಮಾಂತಕ ಮಾಳಿಂಗೇಶ್ವರನ ಪಾದಕ್ಕೂ ಕೂಡ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಹೇಳುತ್ತಾ
ಹೌದು ಯಾರಿಪ್ಪ? ಹೌದು ಯಾರಿಪ್ಪ? ಹೇಳುತ್ತಾ ಹೇಳುತ್ತಾ
ಯಾವ ತಮ್ಮ ಮಾಳಿಂಗರಾಯನಿಗೆ ನಾಲ್ಕು ಮಂದಿ ಮಕ್ಕಳಿದ್ದರೂ ಕೂಡ ಮಾಳಿಂಗರಾಯನ ಸಾಕಿದ ಮಗನಾಗಿರ್ತಕ್ಕಂಥ ಹೊನ್ನಹುಟ್ಟಿಗೆ ಗ್ರಾಮದಲ್ಲಿ ತಂದೆ ಅಂಕಣಗೌಡರು ತಾಯಿ ಶಿವಲಿಂಗಮ್ಮನ
ಯಾರಿಪ್ಪ ಅವರು? ಯಾರಿಪ್ಪ? ಪುಣ್ಯ ಉದರದಲ್ಲಿ ಜನಿಸಿ ಬಂದು
ಆ ಕ್ವಾಣಗನೂರು ಕರೆಸಿದ್ದನಿಗೆ ನೀರಿನ ಮೇಲಿನ ಬೆಣ್ಣೆಯನ್ನು ತಂದು ಉಣಿಸಿ ಗಣ್ಯಾರ ಸಿಂದಿಗೆ ನಾಡದಾಗ ಸಿದ್ಧಾಂತಿಗೆ ಪವಾಡದ ಬೆಳೆಸಿರ್ತಕ್ಕಂಥ ಯಾವ ಸುವರ್ಣ ಕರ್ನಾಟಕ ರಾಜ್ಯದ ವಿಜಯಪುರ ಜಿಲ್ಲೆ ತಿಕೋಟ ತಾಲೂಕಿನ ಬಿಜ್ಜರಗಿ ಗ್ರಾಮದಾಗ ಕಣಗಿಲ ಮಠ ಕರ್ತೃ
ಯಾರಿಪ್ಪ ಅವರು? ಹೌದು. ಯಾರಿಪ್ಪ?
ಯಾವ ನನ್ನಪ್ಪ ಬುಳ್ಳನ ಸಿದ್ದೇಶ್ವರನ ಪಾದಕ್ಕೂ ಕೂಡ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಹೇಳುತ್ತಾ
ಹೇಳುತ್ತಾ ಹೇಳುತ್ತಾ
ಯಾವ ತಮ್ಮ ಜತ್ತ ತಾಲೂಕಿನ ಪೈಕಿ ಕರಜಗಿ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನ ಅಜ್ಞಾನ ಕತ್ತಲೆಯನ್ನು ಹೊಡೆದೋಡಿಸಿ ಸುಜ್ಞಾನ ಎಂಬ ದಾರಿಗೆ ತಂದಿರತಕ್ಕಂಥ ಯಾವ ನನ್ನಪ್ಪ ಬರಮದೇವರ ಪಾದವನ್ನು ಹೊತ್ತು ಮುಣಗು ತನಕ ನನ್ನ ಮಸ್ತಕದ ಮೇಲೆ ಇಟ್ಟಿಕೊಂಡ
ಯಾರಿಪ್ಪ ಅವರು? ಯಾರಿಪ್ಪ? ತಲೆ ಮೇಲಿಟ್ಟುಕೊಂಡು
ಅದೇ ತರನಾಗಿ ಯಾವ ಇದೇ ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಸುಕ್ಷೇತ್ರ ಸಾವಳೇಶ್ವರ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ಮೇಲಾಗಿ ಈ ಕಾರ್ಯಕ್ರಮಕ್ಕೆ ಕಾರಣೀಕರ್ತನೆನಿಸಿಕೊಂಡಿರ್ತಕ್ಕಂಥ ಯಾವ ನನ್ನಪ್ಪ ಬೀರ್ಲಿಂಗೇಶ್ವರ ಹಾಗೂ ಮಾಲಿಂಗೇಶ್ವರನ ಪಾದಕ್ಕೂ ಕೂಡ ಅನಂತ ಕೋಟಿ ಪ್ರಣಾಮಗಳನ್ನು ಹೇಳುತ್ತಾ
ಹೌದು. ಮೇಲಾಗಿ ಯಾರಿಪ್ಪ ಇವರು? ಹೌದು. ಹೇಳುತ್ತಾ ಹೇಳುತ್ತಾ
ಅದಕ್ಕೆ ತಮ್ಮ ಇವತ್ತಿನ ದಿವಸ ಸಾವಳೇಶ್ವರ ಗ್ರಾಮದೊಳಗ ನನ್ನಪ್ಪ ಬೀರ್ಲಿಂಗೇಶ್ವರ ಹಾಗೂ ಮಾಳಿಂಗರಾಯನ ಜಾತ್ರಾ ನಿಮಿತ್ತವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಎರಡು ಕಲಾ ಸಂಘ ತಂದೆಲಿ ಕೂಡ್ಸೋದಾಗೈತಿ.
ಏನ್ ಮಾಡಿದಾರೆ ಇಲ್ಲಿ? ಏನು? ಯಾವ್ಯಾವ ಸಂಘ?
ಯಾವ ಮಹಾರಾಷ್ಟ್ರ ರಾಜ್ಯದ ಜತ್ತ ತಾಲೂಕಿನ ಸಾಂಗ್ಲಿ ಜಿಲ್ಲೆಯ ಕರಜಗಿ ಗ್ರಾಮದ ಬರಮದೇವರ ಡೊಳ್ಳಿನ ಗಾಯನ ಸಂಘ,
ಹೌದು. ಇದೊಂದು ನಮ್ಮ ಸಂಘ ಇವ.
ಅದೇ ತರನಾಗಿ ಯಾವ ವಿಜಯಪುರ ಜಿಲ್ಲೆ ಮುದ್ದೇಬಿಹಾಳ ತಾಲೂಕಿನ ಹಡಲಗೆರೆಗೆ ಗ್ರಾಮದ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ
ಹೌದು. ಹಿಂಗೆ ಕಲಾ ಸಂಘ
ತಂದು ಇಲ್ಲಿ ಕೂಡ್ಸೋದಾಗೈತಿ.
ಹೌದೌದಲ್ಲ?
ಯಾವ ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲಾ ಧರ್ಮದ ಎಲ್ಲಾ ಗುರು ಹಿರಿಯರಿಗೆ ಕೂಡ ತಂದೆ ಬಳಗಕ್ಕೂ, ತಾಯಿ ಬಳಗಕ್ಕೂ, ಅಣ್ಣನ ಬಳಗಕ್ಕೂ, ತಮ್ಮನ ಬಳಗಕ್ಕೂ, ಅಕ್ಕನ ಬಳಗಕ್ಕೂ, ತಂಗಿ ಬಳಗಕ್ಕೂ
ಏನ್ರಿ ಮಾತ? ಏನು ಕೇಳ್ಬೇಕತ್ತೀರಿ ಮಾತ?
ಈ ಕರಜಗಿ ಸಂಘದ ವತಿಯಿಂದ ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳಿ
ಹೇಳುತ್ತಾ ಹೇಳುತ್ತಾ
ಅದಕ್ಕೆ ತಮ್ಮ ಇಲ್ಲಿ ಕೂಡಿರ್ತಕ್ಕಂಥ ದೈವಕ್ಕೆ ಏನು ಕೇಳ್ಕೊಳ್ಳೋದಪ್ಪ ಅಂತಂದ್ರ,
ಏನ್ರಿ ಮಾತ?
ಆ ಹೆಂಗ ರೈತರಿಗೆ ಜ್ವಾಳದ ಸುಗ್ಗಿರ್ತದ ನೋಡು, ಆ ರೀತಿಯಾಗಿ ಎಲ್ಲಾ ಡೊಳ್ಳಿನ ಹಾಡಿಕೆ ಹಾಡುವಂತ ಕಲಾವಂತರಿಗೆ ಈ ಶ್ರಾವಣ ತಿಂಗಳಪ್ಪ ಅಂತಂದ್ರೆ ಇದೊಂದು ಜ್ವಾಳದ ಸುಗ್ಗಿದ್ದಂಗ.
ಏನಾಗೈತಿವ? ಹೌದೌದಲ್ಲ?
ಆ ಏನೋ ದಿನಂಪ್ರತಿ ಎಡೆಬಿಡದೆ ಹಗಲು ರಾತ್ರಿ ಕಾರ್ಯಕ್ರಮ ನಡೆದ್ರಿಂದ ನಾವು ಹಾಡುವಂತ ಹಾಡಿನಲ್ಲಿ ಆಗಲಿ, ಬಾರ್ಸಾಡುವಂತ ವಾದ್ಯದಾಗಲಿ,
ಹೌದೌದಲ್ಲ? ವಾದ್ಯದೊಳಗಾಗಲಿ
ಮಾತಾಡುವಂತ ಮಾತಿನಲ್ಲಿ ಆಗಲಿ ಅಲ್ಪ ದೋಷಗಳಾಗ್ತಾವು
ಆಗತ್ತಾವ ಅಂತ ಹೇಳಿ ನೀವೇನು ಪುಕ್ಷೇಟ್ ಬಂದಿದ್ದೀವ ಇಲ್ಲಿ. ನಿಮ್ ಹೆಣಕ್ ಹತ್ತೋದ್ರೆ ಸ್ವಲ್ಪ ಹೆಣ ಚಂದ ಮಾಡ್ಯಾರ ಅವರು.
ಅಲ್ಲೋ ಹತ್ತು ಹದಿನೈದು ಸಾವಿರ ರೂಪಾಯಿ ನನಗೆ ಅಟ್ಟೆ ಕೊಟ್ಟಾರ ನೋರು.
ಮೊಮ್ಮೆ ಹಾಡೋರ್ ಹೆಣಕ್ ಬರ್ದಾರವ, ಲಗೆ ಬಂದ್ ಹಾಡ್ತಿರ್ತ ಹೇಳಿ.
ತಮ್ಮ ನಿನಗೊಂದು ಮಾತು ಹೇಳ್ತೀನಿ ಕೇಳೇನಿ.
ಏನಿವ ಮಾತ?
ಆ ಸತತವಾಗಿ ಎರಡನೇ ತಾರೀಕು ಹಿಡ್ಕೊಂಡು ಕಾರ್ಯಕ್ರಮ ಚಾಲು ಆಗಿ ಹೋದ ತಿಂಗಳದೊಳಗ ಇನ್ನೂವರೆಗೂ ಕಾರ್ಯಕ್ರಮ ಮಾಡ್ಕೋತ ಬಂದೀವಿ.
ಹೌದೌದಲ್ಲ? ಹೌದೌದ?
ಮುಂದ ಹದಿನೈದನೇ ತಾರೀಕಿನ ತನಕ ಕಾರ್ಯಕ್ರಮ ಅದಾವು.
ಇವು ಎಲ್ಲಾ ಮುಗಿಸ್ಕೊಂಡ ಹದಿನಾರನೇ ತಾರೀಕು ಮನಿ ಬಳಿ ಹೋಗಿ ಇಳಿಸಿ ಬಿಡ್ತೇನೆ.
ಹಾ, ಇಳಿಸಿವ ಇಳಿಸು.
ತಂಗಿ ಒಂದು ತಿಂಗಳ ಹದಿನೈದು ದಿವಸ ದುಡಿದ ಪಗಾರ ನೀ ನನಗೆ ಕೊಡು ಅಂತೇಳಿ ಕೇಳೋದಿಲ್ಲ.
ನಿಮಗ ನಾ ಕೇಳುದಿಲ್ಲ ಖರೆ, ಮನೆ ಹೋಗ ನಿಮ್ ವೈನಿ ಕೇಳ್ಬೇಕಲ್ಲ, ಪಗಾರ ಕೇಳ್ತಾರ ಇವ ಮನ್ಯಾಗ.
ಹಾ, ಅಂದ್ರ ನೀ ಹೆಂಡತಿ ಗುಲಾಮ.
ಏನ ಹೆಂಡ್ರು ಗುಲಾಮಪ್ಪ
ತಮ್ಮ ಮಹಾತ್ಮರನ್ನ ಮಾತ ಹೇಳ್ಯಾರ, ಗುರುವಿನ ಗುಲಾಮ ಆಗಕ್ಕರೆ ಹೆಂಡತಿ ಗುಲಾಮ ಆಗಬೇಡ ಹೇಳ್ಯಾರ ಅವ್ರು.
ಏನಂತ್ರಿ? ನೀ ಯಾರು ಗುಲಾಮತ್ತು ಗುಲಾಬ?
ಅದಕ್ಕೆ ಇರ್ಲಿ, ಹೆಂಡತಿ ಗುಲಾಮ ಆಗಿದ್ರೆ ಏನ ಆಗ್ತದ ಅಂತಕ್ಕಂತ ನಿನಗೆ ಮುಂದಿನ ಸಂಧಿ ಹೇಳ್ತೀನಿ.
ಹೌದ್
ನಾವು ಹಾಡುವಂತ ಹಾಡಿನಲ್ಲಿ ಆಗಲಿ, ಬಾರ್ಸಾಡುವಂತ ವಾದ್ಯದೊಳಗಾಗಲಿ, ಮಾತಾಡುವಂತ ಮಾತಿನಲ್ಲಿ ಆಗಲಿ ಅಲ್ಪ ದೋಷ ಆಗ್ತಾವ.
ಹೌದು ಆತವ್ರನ್ಯ
ಆಗಿರ್ತಕ್ಕಂಥ ತಪ್ಪನೆ ಹೆಂಗಪ್ಪ ಅಂತಂದ್ರ, ಹಂಸ ಪಕ್ಷಿ ಕ್ಷೀರ ನ್ಯಾಯದಂತೆ ಒಂದು ಹಂಸ ಪಕ್ಷಿ ಮುಂದೆ ಹಾಲ ಮತ್ತು ನೀರು ಕೂಡಿಸಿ ಇಟ್ಟಾಗ ಆ ಪಕ್ಷಿ ನೀರನ್ನೇ ಬದಿಗೊತ್ತಿ ಹಾಲ ಅಂತಕ್ಕಂಥದ್ದು ಹೆಂಗ ಸ್ವೀಕಾರ ಮಾಡ್ತದಲ್ಲ.
ಹೆಂಗಿವದು? ಏನಾಗ್ತದ? ಹೌದು,
ಇವತ್ತಿನ ದಿವಸ ನಿಮ್ಮ ಮನೆ ಮಕ್ಕಳ ಮನೆತನ ಬಂದಾರತ ತಿಳ್ಕೊಂಡ ನಾವು ಏನೇ ತಪ್ಪು ಮಾಡಿದ್ರು ಸಹಿತ ಆ ತಪ್ಪನೆ ಬದಿಗೊತ್ತಿ ಒಪ್ಪನತಕ್ಕಂಥದ್ದು ಎಲ್ಲಾ ದೈವ ಸ್ವೀಕಾರ ಮಾಡ್ತಾರಂತ ತಿಳ್ಕೊಂಡು, ಯಾಕಪ್ಪ ಅಂತಂದ್ರೆ ಎಲ್ಲಾರಿಗೆ ಹೋಗಿ ಕಾಲು ಬೀಳೋದಾಗುದಿಲ್ಲ ತಮ್ಮ.
ಏನ್ ಮಾಡ್ದವ? ಏನ್ ಮಾಡಿದ್ರಿ ಈಗ? ಬಾಳ ನೋಡುವಕ್ಕ ನನವ.
ಆ ದಣು ಏನ ಆಗುದಿಲ್ಲ. ಈಗಾಗಲೇ ಟೈಮ್ ಬಾಳ ಆಗ್ಯದ, ಮೇಲಾಗಿ ಎರಡು ಮ್ಯಾಲಿನ ಕಡೆ ತಡನೂ ಬಾಳ ಆಗೈತಿ, ತಪ್ಪನು ಬಾಳ ಆಗೈತಿ.
ಹಾ ಹಾ, ಆಗ್ಯಾವಲ್ಲ ತಪ್ಪ.
ಎಲ್ಲರಿಗೆ ಹೋಗಿ ಕಾಲು ಬೀಳೋದಾಗುದಿಲ್ಲ.
ಹಾ,
ಈ ಮೈಕೆ ನಿಮ್ಮ ಪಾದತ ತಿಳ್ಕೊಂಡು ಎಲ್ಲಾರಿಗೆ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ,
ಹೇಳಿ ಹೇಳಿ ಕೇಸಿ.
ಅದಕ್ಕೆ ಬಾಳ ಮಾತಾಡಿ ಬಾಳ ಹೇಳಿ ನಾನು ದೈವಕ್ಕೆ ಒಜ್ಜಾಗುವಂತ ಅವಶ್ಯಕತೆ ಇಲ್ಲ.
ಹಾ
ಆ ಈಗಾಗಲೇ ಟೈಮ್ ಬಾಳ ಆಗೈತಿ ತಮ್ಮ.
ಹಾ,
ಇಲ್ಲಿ ಕೂಡಿರ್ತಕ್ಕಂತ ದೈವಕ್ಕೆ ಏನು ಕೇಳ್ಕೊಳ್ಳೋದಪ್ಪ ಅಂತಂದ್ರ, ಆ ಎಲ್ಲಾ ನನ್ನ ದೈವರು ಕೂಡಿಕೊಂಡ ಬರೇ ಹಾಡ್ಕೋತ ಹೋರಪ್ಪ ಅಂತಂದ್ರ ಹಾಡ್ಕೋತ ಹೋಗ್ತೇವಿ.
ಏನ್ ಕೇಳ್ತೀರಿ ಮಾತ? ಏನು? ಹದ
ಮತ್ತ ಟೈಮ್ ಬಾಳ ಆಗ್ಯದ.
ಹಾ, ಏನ್ರಿ ಒಂದಿಟ್ಟ ಚರ್ಚೆ ಮಾಡತ್ತೇಳಿ ಎಲ್ಲಾರು ಕೈ ಇದ್ದವ್ರು ಟಾಳಿ ಕೊಟ್ರಿ ಅಂದ್ರ.
ಎಲ್ಲಾರು ಕೂಡಿಕೊಂಡು ಚರ್ಚೆ ಮಾಡತ್ತೆ ಎಲ್ಲಾರು ಹೇಳಿದ್ರಪ್ಪ ಅಂತಂದ್ರ ಇವತ್ತಿನ ದಿವಸ ಚರ್ಚೆ ಮಾಡ್ಕೋತ ಹೋಗೋದ.
ಹಾ ಹಾ, ಓಕೆ, ಆಯ್ತಾಯ್ತು. ಹಾಲು ಮತ್ತದಾಗ ವಿಷಯ ಪಿಷಯ ಏನಿಲ್ಲ ಇಲ್ಲಿ.
ಅದಕ್ಕೆ ಇರ್ಲಿ ತಮ್ಮ. ಆ ಯಾಕಪ್ಪ ಅಂತಂದ್ರ ಇವತ್ತಿನ ದಿವಸ ವಿಷಯಗಳು ಇಟ್ಟರು ಸಹಿತ ಹಾಲು ಮತದ ಸಿದ್ಧಾಟಿ ರೂಪದೊಳಗೆ ಮಾತಾಡ್ರಿ ಅಂತಕ್ಕಂಥ ಮಾತ ಹಾಡು ಹೆಚ್ಚಾಗಿರ್ಬೇಕು, ಕಮ್ಮಿ ಆಗಿರ್ಬೇಕು ಅಂತಕ್ಕಂಥ ಮಾತು ಹೇಳ್ಯಾರ.
ಹಾ, ಮಾತಾಡ್ರಿ ಅಂತ ಹೇಳ್ಯಾರ, ಮಾತು ಕಮ್ಮಿ ಆಗ್ಬೇಕು. ಹಾ
ಇವತ್ತಿನ ದಿವಸ ಒಂದೇ ಒಂದು ವಿಷಯ ಇಡುವೈತಿ, ಅದ್ರೊಳಗೆ ಹಾಲು ಮತ ಅಂತಕ್ಕಂಥದ್ದು ಎಲ್ಲ ಬರ್ತೈತಿ.
ಹಾ, ಎಲ್ಲಾನೇ ಬರ್ತದ ಅದ್ರಾಗ.
ಏನು ವಿಷಯ ಇಡುವೈತಿಪ್ಪ ಅಂತಂದ್ರ, ಇವತ್ತಿನ ದಿವಸ ನನ್ನಪ್ಪ ಬೀರದೇವರ ಮತ್ತು ಮಾಳಿಂಗರಾಯನ ಜಾತ್ರೆ ನಡೆದಪ್ಪ ಅಂತಂದ್ರ, ಜಗತ್ತದಾಗ ಏನ ಗುರು ಅಂತಕ್ಕಂಥ ದೊಡ್ಡವದನ, ಏನ ಶಿಷ್ಯ ಅಂತಕ್ಕಂಥ ದೊಡ್ಡವದ,
ಏನ್ರಿ ಮಾತ? ಹಾ, ಅನ್ನುವಂಥ ಎರಡು ವಿಷಯ ಅದಾವ.
ಎರಡು ವಿಷಯಗಳ ಇದಾವು.
ಹಾ,
ಇದರ ಒಳಗೆ ನಮ್ಮ ಸರಜೋಡಿ ಕಲಾವಂತರು ಯಾವ್ದು ಹಿಡ್ಕೊಂಡು ಬಿಡ್ತಾರ, ಬಿಟ್ಟಿದ ಪಾಲ ಮಂಗಳಾರತಿ ಆಗೋ ತನಕ ಬೆಳೆಸೋತ ಹೋಗುನು ಅಂತಕ್ಕಂಥ ಮಾತನ್ನೇ ಹೇಳಿ ಈಗ ಬಾಳೆಯನ್ನು ಮಾತಾಡಾರ ಯಥಾ ಪ್ರಕಾರ ಚಾಲ ಹಾಡಿ ಸರಜೋಡಿ ಕಲಾವಂತರಿಗೆ ಪಾಳೆ ಕೊಡೋಣ.
ಬಿಟ್ಟಿದ ಪಾಲ. ಹೌದ, ಚಾನ್ಸ.